ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಕರ್ಣ Serial ಯಾವಾಗ ಬರುತ್ತೆ ಮೇಡಮ್, ಕರ್ಣ Serial ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಕರ್ಣ Serial ತುಂಬಾ ಬರದಿಂದನೇ ಶೂಟಿಂಗ್ ನಡೀತಾ ಇದೆ. ಅದಲ್ಲದೆ ನಿಮಗೆ ಒಂದು ವಿಷಯನ ನಾನು ಹೇಳಬೇಕು ಅಂತ ಇದ್ದೀನಿ. ಏನು ಗೊತ್ತಾ, ಈ ಕರ್ಣ Serialನ ವಿಶೇಷತೆ ಏನಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಶೃತಿ ನಾಯ್ಡು ಅವರು ಆಯಿತಾ, ಶೃತಿ ನಾಯ್ಡು ಅವರು ಆಯಿತಾ ಪ್ರೊಡ್ಯೂಸ್ ಮಾಡಿರುವಂತಹ ಸೀರಿಯಲ್ ಯಾವ್ಯಾವಿದ್ದಾವೆ, ಚೀಸೋ ಸಾವಿತ್ರಿಯಿಂದ ಹಿಡಿದು ಜೀ ಕನ್ನಡ ವಾಹಿನಿಯಲ್ಲಿ ಚೀಸೋ ಸಾವಿತ್ರಿಯಿಂದ ಹಿಡಿದು ದೇವಿಯಿಂದ ಹಿಡಿದು ಆಯಿತಾ ಅವರು ಪ್ರೊಡ್ಯೂಸ್ ಮಾಡಿದಂತಹ ಅಷ್ಟು ಸೀರಿಯಲ್ಗಳು ಆಯಿತಾ, ಸುಮಾರು ಸಾಲು ಸಾಲು ಸೀರಿಯಲ್ಗಳು. ಮೊನ್ನೆ ತಾನೇ ಒಂದು ವೆಬ್ ಸೀರೀಸ್ ಬೇರೆ ಅವ್ರು ಪ್ರೊಡ್ಯೂಸ್ ಮಾಡಿದರು, ಅಯ್ಯನ ಮನೆ ಅಂತೇಳಿ ಆಯಿತಾ. ಅಂದರೆ ಶೃತಿ ನಾಯ್ಡು ಆಯಿತಾ ತಗೊಳ್ಳುವಂತಹ ಸ್ಟೋರಿ ಕತೆಗಳು ಇದಾವಲ್ಲ, ಅವು ನೆಕ್ಸ್ಟ್ ಲೆವೆಲಲ್ಲಿರ್ತವೆ. ಯಾವು ಕೂಡ ಇಲ್ಲಿವರೆಗೂ ಫ್ಲಾಪ್ ಆಗಿದ್ದೇ ಇಲ್ಲ. ಶೃತಿ ನಾಯ್ಡು ಅವರು ಕರ್ಣ Serialನ ಕೈಗೆತ್ಕೊಂಡು ಆಯಿತಾ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಆ ಒಂದು ಸೀರಿಯಲ್ನ ಅರ್ಧಕ್ಕೆ ನಿಲ್ಸಲ್ಲ, ಅರ್ಧಕ್ಕೆ ನಿಲ್ಸೋದೇ ಇಲ್ಲ ಶೃತಿ ನಾಯ್ಡು ಅವರು. ಯಾಕೆ ಅಂದರೆ ಇದಕ್ಕೊಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ಪುನರ್ವಿವಾಹ ಅಂತೇಳಿ ಒಂದು ಸೀರಿಯಲ್, ಅದು ಕೂಡ ಹಿಂದಿದೆ ಸೀರಿಯಲ್ ಆಯಿತಾ. ಅದು ಅಲ್ಲಿ ಮಧ್ಯಕ್ಕೆ ಸ್ಟಾಪ್ ಆಯಿತು ಸೀರಿಯಲ್, ಸುಮಾರು ಅಂದರೆ ಒಂದು ಸ್ವಲ್ಪ ಸ್ಟಾಪ್ ಆಯಿತು ಅದು. ಬಟ್ ಮತ್ತೆ ಅದೆಷ್ಟೋ ಎಪಿಸೋಡ್ ಮಾತ್ರ ಆಗಿದ್ದಿದ್ದದು ಅಷ್ಟೇ ಇಲ್ಲಿ. ಬಟ್ ಅವರು ಇಲ್ಲಿ ತಂದು ಆ ಪುನರ್ವಿವಾಹ ಅನ್ನೋ ಒಂದು ಸೀರಿಯಲ್ನ ಜೀ ಕನ್ನಡ ವಾಹಿನಿಯಲ್ಲಿ ತುಂಬ ಯಶಸ್ವಿಗೊಳಿಸಿದರು ಶೃತಿ ನಾಯ್ಡು ಅವರು. ಅಂದರೆ ಶೃತಿ ನಾಯ್ಡು ಅವರು ಹೆಂಗಪ್ಪ ಅಂತಂದರೆ, ಯಾವುದೇ ಒಂದು ಸೀರಿಯಲ್ನ ಮಾಡುವಾಗ ತುಂಬಾ ಪ್ರಿಪ್ಲ್ಯಾಂಡಿಂದ ಮಾಡ್ತಾರೆ. ತುಂಬ ಪ್ರಿಪ್ಲ್ಯಾಂಡ್ ಅಂದರೆ ತುಂಬ ಪ್ರಿಪ್ಲ್ಯಾಂಡ್. ನನಗೆ ಶೃತಿ ನಾಯ್ಡು ಮತ್ತು ರಮೇಶ್ ಇಂದಿರಾ ಇವರಿಬ್ಬರ ಒಂದು ಕಾಂಬಿನೇಷನ್ನಲ್ಲಿ ಬರುವಂತಹ ಅಷ್ಟು ಸೀರಿಯಲ್ಗಳು ಕೂಡ ತುಂಬಾ ಕತೆ, ಚಿತ್ರಕಥೆ ತುಂಬ ರಿಚ್ ಆಗಿರ್ತವೆ, ಒಳ್ಳೆ ಸ್ಟೋರಿ ಹೊಂದಿರ್ತವೆ. ಎಲ್ಲರೂ ಕೂಡ ಶೃತಿ ನಾಯ್ಡು ಅವರು ಒಂದು ಸೀರಿಯಲ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ವೆಯ್ಟ್ ಮಾಡಿ ನೋಡ್ತಾರೆ. ಯಾಕೆಂದರೆ ಅವ್ರು ಆಯ್ದುಕೊಳ್ಳುವಂತಹ ಸ್ಟೋರಿ ತುಂಬಾ ಡಿಫ್ರೆಂಟ್ ಆಗಿರ್ತವೆ. ಹಾಗಾಗಿ ನಾನಂತೂ ಕೂಡ ಕರ್ಣ Serialನ ಶೃತಿ ನಾಯ್ಡು ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಓಕೆ ಸೂಪರ್ ಹಿಟ್ ಅಂದ್ಕೊಂಡೆ. ಕಾರಣ ಇಷ್ಟೇ, ಅವರು ಸೆಲೆಕ್ಷನ್ನು ಅಂದರೆ ಅವರು ಸೆಲೆಕ್ಷನ್ ಮಾಡ್ಕೊಳ್ಳುವಂತಹ ಆರ್ಟಿಸ್ಟ್ಗಳು ಎಲ್ಲ ನಮ್ಮವರೇ ಆಗಿರ್ತಾರೆ. ನಾನು ತುಂಬ ಸರಿ ನೋಡಿದ್ದೆ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು ಡಿ ಬಾಸ್ ಮತ್ತು ಶೃತಿ ನಾಯ್ಡು ಅವರು ಅವ್ರು ಎಷ್ಟು ಒಂದು ಫ್ರೆಂಡ್ಸ್ ಅನ್ನೋದು, ಅವರ ಒಂದು ಎಷ್ಟು ಒಡನಾಟ ಇದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಅದೇ ರೀತಿ ದರ್ಶನ್ ಹೇಗೆ ನಮ್ಮ ಕನ್ನಡದ ಆರ್ಟಿಸ್ಟ್ಗಳಿಗೆ ನಾವೊಂದು ಆಯಿತಾ ಒಂದು ಅವರಿಗೊಂದು ಆಪರ್ಚುನಿಟಿ ಕೊಡಬೇಕು ಅನ್ನೋದು ನಮ್ಮ ದರ್ಶನ್ ಸರ್ ಅವ್ರು ಹೇಳ್ತಾರೆ. ಸೇಮ್ ಶೃತಿ ನಾಯ್ಡು ಅವರು ಹಂಗೇನೆ ಅವರ ಸೀರಿಯಲ್ಗಳಿಗೆ ಅವ್ರಿಗೆ ಯಾವತ್ತೂ ಕೂಡ ಹೊರಗಡೆಯಿಂದ ಆರ್ಟಿಸ್ಟ್ಗಳು ತರೋದು, ಇನ್ಯಾರನ್ನೂ ಹಾಕೊಳ್ಳೋ ಹಂಗಲ್ಲ. ಅವರು ಎಲ್ಲರಿಗೂ ಒಂದು ಆಪರ್ಚುನಿಟಿ ಕೊಡ್ತಾರೆ. ನಮ್ಮ ಕರ್ನಾಟಕದಲ್ಲಿರುವಂತಹ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಒಂದು ಆಪರ್ಚುನಿಟಿನ ಕೊಡ್ತಾರೆ. ನಿಜವಾಗ್ಲೂ ಕೂಡ ಕರ್ಣ Serialಗೆ ಶೃತಿ ನಾಯ್ಡು ಅವರು ಆಯಿತಾ ಭವ್ಯಗೌಡ ಮತ್ತು ನಮ್ರತಾಗೌಡ, ಕಿರಣ್ ರಾಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ನೀವು ಯೋಚನೆ ಮಾಡಿ. ಯಾಕೆಂದರೆ ಎಷ್ಟು ಸೀರಿಯಲ್ ಮಾಡಿದ್ದಾರೆ ಶೃತಿ ನಾಯ್ಡು ಅವರು, ನಿಮ್ಮೆಲ್ಲರಿಗೂ ಗೊತ್ತು.
ಅವರು ಆಯಿತಾ ಸ್ಪೆಸಿಫಿಕ್ ಆಗಿ ಆಯಿತಾ ಭವ್ಯಗೌಡ, ನಮ್ರತಾಗೌಡ ಮತ್ತು ಕಿರಣ್ ರಾಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಇಲ್ಲಿ ಈ ಸ್ಟೋರಿ ಏನಿದೆಯಲ್ವ ತುಂಬ ಚೆನ್ನಾಗಿ ತಗೊಂಡೋಗುವ ಕೆಪಾಸಿಟಿ ಶ್ರುತಿ ನಾಯ್ಡು ಅವರಿಗಿದೆ. ಯಾಕೆಂದರೆ ಶ್ರುತಿ ನಾಯ್ಡು ಅವರು ಬರೀ ಪ್ರೊಡ್ಯೂಸರ್ ಅಷ್ಟೇ ಅಲ್ಲ, ಅವರಿಗೆ ನಿರ್ದೇಶನವೂ ಕೂಡ ಗೊತ್ತು. ಅವರು ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಬರೀತಾರೆ ಶ್ರುತಿ ನಾಯ್ಡು ಅವರು. ಹಾಗಾಗಿ ಕರ್ಣ ಸೀರಿಯಲ್ಲು ಓಕೆ, ಅಲ್ಲಿ ಹಿಂದಿಲಿ ಅದು ಓಕೆ ಫ್ಲಾಪ್ ಆಗಿರ್ಬೋದು, ಬಟ್ ಆ ಒಂದು ಕತೆನ ತುಂಬ ಚೆನ್ನಾಗಿ ಆಯಿತಾ ಅದಕ್ಕೆ ಅದರದ್ದೇ ಆದ ಒಂದು ಆಯಿತಾ ಇದನ್ನು ಕ್ರಿಯೇಟ್ ಮಾಡ್ತಾರೆ. ಅಂದರೆ ನೋಡುವಂಥವ್ರಿಗೆ ಒಂದು ತೂಕದ ಕತೆ ಅನ್ನುವ ರೀತಿ ಶ್ರುತಿ ನಾಯ್ಡು ಅವರು ಆಯಿತಾ ಕ್ರಿಯೇಟ್ ಮಾಡ್ತಾರೆ. ತುಂಬ ಅಂದರೆ ಎಲ್ಲರೂ ಕೇಳುವ ರೀತಿ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಶ್ರುತಿ ನಾಯ್ಡು ಅವರು ಯಾವುದಾದ್ರೂ ಒಂದು ಸೀರಿಯಲ್ನ ನಮ್ಮ ಮುಂದೆ ತರ್ತಾ ಇದ್ದಾರೆ ಅಂದರೆ ತುಂಬಾ ಪ್ರಿಪ್ಲ್ಯಾಂಡ್ ಇರುತ್ತೆ. ಈಗಾಗಲೇ ಭವ್ಯಗೌಡ ಮತ್ತು ನಮ್ರತಾ ಗೌಡ ಅವರ ಶೂಟಿಂಗು ತುಂಬಾ ಭರದಿಂದ ಸಾಗಿದೆ. ಅಂದರೆ ಪ್ರತಿದಿನ ಶೂಟಿಂಗ್ ನಡೀತಾ ಇದೆ, ಕರ್ಣ ಸೀರಿಯಲ್ನ ಶೂಟಿಂಗು ಪ್ರತಿದಿನ ನಡೀತಾ ಇದೆ. ನನಗನ್ಸುವ ಪ್ರಕಾರವಾಗಿ ಈ ಏನು ಮೇ ಇದೆಯಲ್ವ, ಮೇ ಎಂಡ್ ವೀಕ್ ಅಂದರೆ ಮೇ 4ನೇ ವೀಕು ಇಲ್ಲ ಜೂನ್ ಫಸ್ಟ್ ವೀಕಲ್ಲಿ ಕರ್ಣ ಸೀರಿಯಲ್ ನಮ್ಮ ಮುಂದೆ ಬರುತ್ತೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದರೆ ಇಲ್ಲಿ ಒಂದು ವಿಷಯನ ನೀವು ಅರ್ಥ ಮಾಡ್ಕೋಬೇಕು, ಶ್ರುತಿ ನಾಯ್ಡು ಅಂತಂದರೆ ಶ್ರುತಿ ನಾಯ್ಡು ಅಂದ ತಕ್ಷಣ ಶಿಸ್ತು, ಅವರ ಗರಡಿಲಿ ಪಳಗಿ ಬಂದಿರುವಂತಹ ಆಕ್ಟರ್ಸ್ಗಳು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಗೊತ್ತು ಶ್ರುತಿ ನಾಯ್ಡು ಅವರು ಎಷ್ಟು ಸ್ಟ್ರಿಕ್ ಅಂತ. ಯಾಕೆಂದರೆ ಅವರು ಒಂದು ಸೀರಿಯಲ್ನ ತುಂಬ ಬ್ಯೂಟಿಫುಲ್ಲಾಗಿ ಹಿಡಿದಿರ್ತಾರೆ. ಅಂದರೆ ನೋಡುವಂತಹ ಪ್ರೇಕ್ಷಕನಿಗೆ ಆ ಪಾತ್ರದ ಮೇಲೆ ಅವನಿಗೆ ಗೌರವ ಬರಬೇಕು. ಏನು ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರಪ್ಪ, ಸೂಪರ್ ಇದೆ ನೋಡಿ. ಈಗ ನಮ್ಮ ನಿಧಿ ಅಂದರೆ ಭವ್ಯಗೌಡ ನಿಧಿ ಇರ್ಬೋದು, ಅದೇ ರೀತಿ ನಿತ್ಯ ನೋಡಿ, ಹೆಸ್ರನ್ನ ಆಯ್ಕೆ ಮಾಡ್ಕೊಂಡಿರೋದಿದೆಯಲ್ಲ ಅದೇ ಎಷ್ಟು ವೆರೈಟಿ ಆಗಿದೆ ಯೋಚನೆ ಮಾಡಿ. ನಿಧಿ ಮತ್ತು ನಿತ್ಯ ಅಂತ ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಅದರಲ್ಲೇ ಶ್ರುತಿಗೌಡ ಅವರ ಟೇಸ್ಟ್ ಗೊತ್ತಾಗುತ್ತೆ, ಅಂದರೆ ಶ್ರುತಿ ನಾಯ್ಡು ಅವರ ಟೇಸ್ಟ್ ಗೊತ್ತಾಗುತ್ತೆ. ಹಾಗಾಗಿ ಭವ್ಯಗೌಡ ನಮ್ರತಾ ಗೌಡನ್ನ ಶ್ರುತಿ ನಾಯ್ಡು ಅವರು ಆಯ್ಕೆ ಮಾಡ್ಕೊಂಡು ಕರ್ಣ ಸೀರಿಯಲ್ಗೆ ಅವ್ರನ್ನ ಹೀರೋಯಿನ್ ಮಾಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಆಯಿತಾ ಈ ಕರ್ಣ ಸೀರಿಯಲ್ಲು ಸೂಪರ್ ಹಿಟ್ ಆಗುತ್ತೆ ಅನ್ನೋದು ನೋ ಡೌಟ್ ಅಂತೀನಿ. ಯಾಕೆಂದರೆ ಎಲ್ಲರೂ ಹೇಳ್ತಾ ಇದ್ರು ಆಯಿತಾ, ಏನೋ ಫಸ್ಟು ಏನೋ ಕರ್ಣ ಸೀರಿಯಲ್ನ ಫಸ್ಟು ಪ್ರೋಮೋ ಬಂದುಬಿಟ್ಟು 11 ಮಿಲಿಯನ್ ಹೋಯ್ತು, ಆದರೆ ಸೆಕೆಂಡ್ ಪ್ರೋಮೋ ಹೋಗಲೇ ಇಲ್ಲ, ಹಾಗೆ ಹೀಗೆ ಫ್ಲಾಪ್ ಆಗುತ್ತೆ. ಬಟ್ ನೀವು ಒಂದು ಅರ್ಥ ಮಾಡ್ಕೋಬೇಕು, ಯಾವಾಗ ಸೆಕೆಂಡು ಪ್ರೋಮೋ ಏನಿದೆ ಭವ್ಯಗೌಡ ಕಿರಣ್ ರಾಜ್ ಅವ್ರ ಪ್ರೋಮೋ ಏನಿದೆ ಅದು ಸರಿಗಮಪ ವೇದಿಕೆಯಲ್ಲಿ ಆಲ್ರೆಡಿ ಅದನ್ನು ನೋಡಿದಂತಹ ಜನಗಳು ಕ್ಲಿಪ್ಗಳನ್ನು ಅಲ್ಲಿ ಅಲ್ಲಿ ಶೇರ್ ಮಾಡೋಕ್ಕೆ ನಿಂತ್ಕೊಂಡ್ರು, ಜನ ಅದನ್ನು ನೋಡಿದ್ರು. ಆದರೂ ಕೂಡ ಇವತ್ತು ಕೂಡ ಅದು 5ರಿಂದ 6 ಮಿಲಿಯನ್ ದಾಟಿ ಹೋಗ್ತಾ ಇದೆ ಸೆಕೆಂಡ್ ಪ್ರೋಮೋ. ಅಂದರೆ ನೀವು ಅದು ಅರ್ಥ ಮಾಡ್ಕೋಬೇಕು. ಅಂದರೆ ಶ್ರುತಿ ನಾಯ್ಡು ಅವರು ಆಯಿತಾ ಸುಮ್ಮನೆ ಒಂದು ಸೀರಿಯಲ್ನ ಪ್ರೇಕ್ಷಕರ ಮುಂದೆ ತರಲ್ಲ, ಅದನ್ನು ತುಂಬಾ ಆಯಿತಾ ಪರಿಪೂರ್ಣವಾಗಿ ಒಂದು ಡೈಮಂಡ್ ಥರ ಮಾಡಿ ನಮ್ಮ ಮುಂದೆ ತಂದಿಡ್ತಾರೆ. ಆ ಥರ ಡೈಮಂಡ್ ಥರ ಮಾಡಿ ತಂದಿಡುವಂತಹ ಸೀರಿಯಲೇ ಕರ್ಣ ಸೀರಿಯಲ್ ಅಂತೀನಿ. ವೆರಿ ಸೂನ್ ಅಂದರೆ ಮೇ ಎಂಡು ಇಲ್ಲ ಜೂನ್ 1, ಅಂದರೆ ನಿಮಗೆ ಈ ತಿಂಗಳು ಲಾಸ್ಟಿಗೆ ಬರ್ಬೋದು ಕರ್ಣ ಸೀರಿಯಲ್, ಇಲ್ಲ ಜೂನ್ 1ಗೆ ಬರ್ಬೋದು. ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಅದಲ್ಲದೆ ಭವ್ಯಗೌಡ ಮತ್ತು ಯಾರು ನಮ್ಮ ನಮ್ರತಾಗೌಡ ಇಬ್ಬರೂ ಕೂಡ ಆಯಿತಾ, ನಿಜವಾಗ್ಲೂ ಆಯಿತಾ, ಆ ಒಂದು ಅಕ್ಕ ತಂಗಿ ಪಾತ್ರನೇ ನಿಮಗೆ ತುಂಬ ಇಷ್ಟ ಆಗ್ಬಿಡುತ್ತೆ. ಅಂದರೆ ಆ ಸಿಸ್ಟರ್ ಸೆಂಟಿಮೆಂಟ್ ಇದೆಯಲ್ಲ, ಅದು ತುಂಬ ನಿಮಗೆ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬರೀ ಲವ್ವರ್ಸ್ ಅಷ್ಟೇ ಅಲ್ಲ ನಿಮಗೆ, ಅಂದರೆ ಈಗ ಕಿರಣ್ ರಾಜು ಭವ್ಯಗೌಡ ಲವ್ ಅಷ್ಟೇ ಅಲ್ಲ ನಿಮಗೆ ಇಷ್ಟ ಆಗೋದು, ಭವ್ಯಗೌಡ ಮತ್ತು ನಮ್ರತಾ ಗೌಡ ಅವರ ಅಕ್ಕ ತಂಗಿ ಸೆಂಟಿಮೆಂಟೇ ನಿಮಗೆ ಇಷ್ಟ ಆಗುತ್ತೆ. ಅಂದರೆ ತನ್ನ ಪ್ರೀತಿಯನ್ನೇ ಅಕ್ಕನಿಗೋಸ್ಕರ ತ್ಯಾಗ ಮಾಡುವಂತಹ ಹೆಣ್ಮಗಳು ಆಯಿತಾ, ಯೋಚನೆ ಮಾಡಿ. ಅದು ಎಲ್ಲರಿಗೂ ಒಂದು ಓಕೆ ಅಲ್ಲ ನೋಡು, ತನ್ನ ಅಕ್ಕನಿಗೋಸ್ಕರ ತನ್ನ ಲವ್ನೇ ತ್ಯಾಗ ಮಾಡಿದ ಹುಡುಗಿಯನ್ನು. ಅಂದರೆ ಇಲ್ಲಿ ಎಲ್ಲವೂ ಕೂಡ ಜನರಿಗೆ ಸಿಸ್ಟರ್ ಸೆಂಟಿಮೆಂಟ್ ಆಗಿರ್ಬೋದು, ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರ್ಬೋದು, ಲವ್ ಆಗಿರ್ಬೋದು, ಇದೆಲ್ಲವೂ ಕೂಡ ಆಯಿತಾ ಪ್ರೇಕ್ಷಕರಿಗೆ ಇಷ್ಟ ಆಗುತ್ತೆ ವೆರಿ ಸೂನ್. ಅಂದರೆ ನಾನು ಹೇಳಕ್ಕೆ ಬರ್ತಿರೋದೇನೆಂದರೆ, ಈ ಕರ್ಣ ಸೀರಿಯಲ್ಲು ಏನು ಗೊತ್ತಾ, ಇಷ್ಟೆಲ್ಲ ಒಂದು ಐಪ್ ತಗೊಳಕ್ಕೆ ಮೇನ್ ರೀಸನ್ನು ಕಿರಣ್ ರಾಜು ಮತ್ತು ಭವ್ಯಗೌಡ, ನಮ್ರತಾಗೌಡ. ಯಾಕೆಂದ್ರೆ ಮೂರೂ ಜನ ಕೂಡ ಒಂದು ಈ ಕಿರುತೆರೆಯಲ್ಲಿ ಅವ್ರದ್ದೇ ಆದ ಒಂದು ಛಾಪನ್ನು ಮೂಡಿಸಿದ್ದಾರೆ. ಯಾಕೆಂದರೆ ಕಿರಣ್ ರಾಜ್ ಅಂದ ತಕ್ಷಣ ಕನ್ನಡತಿ ನೆನಪಾಗುತ್ತೆ, ಭವ್ಯಗೌಡ ಅಂದ ತಕ್ಷಣ ಗೀತಾ ಸೀರಿಯಲ್ ನೆನಪಾಗುತ್ತೆ, ಅದೇ ರೀತಿ ನಮ್ಮ ನಮ್ರತಾಗೌಡ ಅಂದ ತಕ್ಷಣ ಆಯಿತಾ ನಾಗಿಣಿ 2 ನೆನಪಾಗುತ್ತೆ. ಅಂದರೆ ಅವ್ರದ್ದೇ ಆದ ಒಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡಿದ್ದಾರೆ ಕಿರಣ್ ರಾಜು, ಭವ್ಯಗೌಡ, ನಮ್ರತಾಗೌಡ ಮೂರೂ ಜನ ಕೂಡ ಅವ್ರದ್ದೇ ಆದ ಒಂದು ಸ್ಟ್ಯಾಂಡರ್ಡ್ನ ಕಿರುತೆರೆಯಲ್ಲಿ ಸೆಟ್ ಮಾಡಿರೋದ್ರಿಂದ ಅವ್ರನ್ನ ನೋಡೋಕ್ಕೆ ಪ್ರೇಕ್ಷಕರು ತುಂಬ ಜನ ಇದ್ದಾರೆ. ಏಕೆಂದರೆ ಸಿನಿಮಾ ನೋಡುವ ಒಂದು ವರ್ಗ ಇದ್ದರೆ ಸೀರಿಯಲ್ ನೋಡುವ ಒಂದು ವರ್ಗ ಇದೆ. ಯಾಕೆ ಅದಲ್ಲದೆ ಸೀರಿಯಲ್ ನೋಡುವ ಒಂದು ವರ್ಗಕ್ಕೆ ಭವ್ಯಗೌಡ, ನಮ್ರತಾಗೌಡ, ಕಿರಣ್ ರಾಜು ಮೂರೂ ಜನ ಕೂಡ ಚಿರಪರಿಚಿತರು. ಹಾಗಾಗಿ ಕರ್ಣ ಸೀರಿಯಲ್ ಸೂಪರ್ ಹಿಟ್ ಆಗುತ್ತೆ. ವೆರಿ ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಶೂಟಿಂಗ್ ಏನೇ ನೆಕ್ಸ್ಟ್ ಲೆವೆಲಲ್ಲಿ ನಡೀತಾ ಇದೆ, ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪ್ರೋಮೋ ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಬಾಯ್.